ಏನೈ ನ್ಯೂಸ್ಗೆ ಸ್ವಾಗತ ನಾನು ಅಮಿನ್ ಶೇಖ್ ಬೇಬಿ ಚಿಮ್ಮನ್ ಕಟ್ಟಿ ನೋಡಿ ಇದು ಗಮನ ಸೆಲೆಯ ಸೂಚನೆ ನೀವು ಸರ್ಕ ಗಮನ ಸೆಲೆಯಿರಿ ಉತ್ತರ ಕೊಡ್ತದೆ ಮಾನ್ಯ ಸಭಾಧ್ಯಕ್ಷರೇ ಅವಕಾಶಕ್ಕಾಗಿ ಸಲ್ಲಿಸಿ ರಾಜ್ಯದ ಕುರಿಗಾಯಿಗಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯಗಳನ್ನು ತಡೆಗಟ್ಟಲು ಸೂಕ್ತ ಕಾನೂನು ಜಾರಿ ಮಾಡುವ ಬಗ್ಗೆ ಮಾನ್ಯ ಪಶುಸಂಗೋಪನೆ ಮತ್ತು ರೇಷ್ಮೆ ಸಚಿವರ ಗಮನ ಸೆಳೆಯುವಂಥದ್ದು ಮನೆ ಮಂತ್ರಿಗಳು

ವಿಧ್ಯೇಕ ಮಂಡನೆ ಮಾಡಿದ್ರಿ ಆ ವಿಷಯವಾಗಿ ಆ ವಿಷಯವಾಗಿ ಮಾನ್ಯ ಸಭಾಧ್ಯಕ್ಷ ವಿಧೇಯಕ ವಿಧ್ಯೇಕ ಮಂಡನೆ ಮಾಡಿದರಲ್ಲ ಮಾಡಿದಾರ ಅದೇ ಆ ವಿಷಯವಾಗಿ ಅಲ್ಲ ಆ ವಿಷಯ ನಾಳೆ ಬಿಲ್ ಬರ್ದಾಗ ಚರ್ಚೆ ಮಾಡಿ ನೀವು ಇಲ್ಲ ಮಾ ಒಂದೇ ಒಂದೇ ಸಭಾಧ್ಯಕ್ಷ ಮಾನ್ಯ ಸಭಾಧ್ಯಕ್ಷರೇ ಇದು ಹಲವಾರು ದಶಕಗಳಿಂದ ಆಗಬೇಕಾದಂತ ಒಂದು ಕಾನೂನಾಗಿತ್ತು ಆ ವಿಧೇಯಕವನ್ನ ಈ ಸದನದಲ್ಲಿ ಮಾನ್ಯ ಮಂತ್ರಿಗಳು ತಂದಿದ್ದಕ್ಕೋಸ್ಕರ ಅವರಿಗಾಗಲಿ ಮಾನ್ಯ ಮುಖ್ಯಮಂತ್ರಿಗಳಂಥ ಸಿದ್ದರಾಮಯ್ಯ ಸಾಹೇಬರಿಗೆ ಉಪಮುಖ್ಯಮಂತ್ರಿಗಳಂಥ ಡಿ ಕೆ ಶಿವಕುಮಾರ್ ಸಾವರಿಗೆ ಮತ್ತು ಎಲ್ಲ ಗೌರವಾನ್ವಿತ ಸಚಿವರಿಗೆ ಮತ್ತು ನಮ್ಮ ಸರ್ಕಾರದ ಪರವಾಗಿ ಅವರಿಗೆ ನಾನು ಹೃದಯಪೂರ್ವಕವಾಗಿ ಅಭಿನಂದನೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ ಇದು ಒಂದು ಕುರಿಗಾಯಿಗಳಿಗೆ ಇದು ಒಂದು ದೊಡ್ಡ ಕೊಡುಗೆ ಅಂತ ನಾನು ಒಂದು ನ್ಯಾಯವನ್ನು ಕೊಟ್ಟಿದ್ದಾರೆ ಸ ಮಾನ್ಯ ಅಧ್ಯಕ್ಷರೇ ಹಾಗಾಗಿ ಮತ್ತೊಮ್ಮೆ ಅವರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸೋಕೆ ಪ್ರಯತ್ನ ಮಾಡ್ತೇನೆ government